KK Express, Karnataka Express, Bengaluru to Delhi ಬರಬೇಕಾದ್ರೆ ಲಲಿತ್ಪುರ್ ಝಾನ್ಸಿ ಹತ್ರ ಟ್ರೈನ್ದ ಆಕ್ಸಿಡೆಂಟ್ ಆಯಿತು. ಟ್ರೈನ್ ಆಕ್ಸಿಡೆಂಟ್ ಆಗಿ 11 ಬೋಗಿ ಕೆಳಗೆ ಬಿದ್ದು ಇಬ್ರು ಗಂಡ ಹೆಂಡತಿ ತಿರ್ಕೊಂಡ್ಬಿಟ್ರು. ಬಾಡಿ ಬೇಗ ಹೊರಗಡೆ ತೆಗ್ದೇ ಇಲ್ಲ ಅವರು. ಡಿಪ್ರೆಷನ್ ಹೋಗಿ ಜಾಬ್ ಬಿಟ್ಬಿಟ್ರು ನಮ್ಮ ಮನೆಯವರು. ನಮ್ಮ ಬ್ರದರ್ ಡಾಕ್ಟರ್ ಇದ್ರ, ನಮ್ಮ ತಾಯಿಗೆ ನೋಡ್ಲಿಲ್ಲ.
ನಿಮ್ಮನ್ನು ವಾತಾವರಣ.
ಡಾಕ್ಟರ್ ಇದ್ದು ನಮ್ಮ ತಾಯಿ ಕ್ಯಾನ್ಸರ್ ಆಗಿದ್ದ ನಮ್ಮ ಡಾಕ್ಟರ್ ಗೊತ್ತಾಗಿಲ್ಲ. ಇಲ್ಲಿ ಒಂದು ಫ್ಯಾಮಿಲಿ ಇದೆ, ಅವ್ರಿಗೊಂದು ಸೊಸಿ ಬಂದಿದ್ದಾಳ. ಅವ್ಳು ಬಂದಿದ ತಕ್ಷಣ ಒಂದ್ ಮಗು ಮಾಡಮ್ಮ ಅಂತೆಲ್ಲ ಅತ್ತಿಗಳು ಹೇಳೇ ಹೇಳ್ತಾರಲ್ಲ, ನಾವು ಮಗು ಬೇಡ ಅಂತ ಹೇಳಿ ಮೊದಲ ಮಾತಾಡ್ಕೊಂಡು ಮದುವೆ ಮಾಡಿದೀವಿ. ಈ ವಿಷಯ ನೀವು ಮತ್ತೆ ಹೇಳಲಿಕ್ಕೆ ಹೋಗ್ಬೇಡ್ರಿ. ಅತ್ತೆ ಕೇಳ್ತಾ ಇದ್ದಾಳ ಸೊಸಿ, ಏನ್ ಮಾಡ್ಬೇಕ, ಮಗು ಮಾಡಿ ಏನ್ ಮಾಡ್ಬೇಕಂತ ಹೇಳಿದ್ಲ ಅವಳು, ಕೇಳಿದ್ಲ ಅವಳು.
ಸೊ ಹಂಗಾಗಿ
ಮನುಷ್ಯರ್ಗ ನಾಯಿ ಅಂತ ಬೈಯೋದು, ನಾಯಿಗ ಬೇಟ ಬೇಟ ಅನ್ನೋದು. ನೌಕರಿ ಬಂದಮೇಲೆ ಮಾಡಲೇಬೇಕಲ್ಲ. ಮನೆಯೊಳಗೆ ಅಷ್ಟು ಇಷ್ಟು ಎಕನಾಮಿಕ್ಲಿ ಅಷ್ಟು ಇದೇ ಇರಲಿಲ್ಲ. ಬಟ್ ನಂದು ಒಂದು ಡಿಗ್ರಿದು ಒಂದಿತ್ತು. ಡಿಗ್ರಿ ಆದಮೇಲೆ ನನ್ಗೆ ಮನಸ್ಸೊಳಗೆ ಇರಲಿಲ್ಲಲ್ಲ ನಾನು ಡೆಲ್ಲಿ ಸರ್ಕಾರ ಒಳಗೆ ನಾನು ಕೆಲಸ ಮಾಡ್ತೇನೆ ಅಂತ ಹೇಳಿ. ಬಟ್ ನಂದು ಲಕ್ ಇಷ್ಟ ಚಲೋ ಇತ್ತಲ್ಲ, ನನ್ನ ಡಿಗ್ರಿನೂ ಆಯಿತು ಮತ್ತು ನನಗೆ ಗೌರ್ಮೆಂಟ್ ಜಾಬು ಸಿಕ್ತು. ಡೆಲ್ಲಿ ಗೌರ್ಮೆಂಟ್ನಲ್ಲಿ government coed senior secondary school ನನ್ನಿಂದ ರಿಟೈರ್ಮೆಂಟ್ ಆಯ್ತು ನಂದು.
ಹ್ಞೂ ಹ್ಞೂ
ಫಸ್ಟ್ ಗರ್ಲ್ಸ್ ಸ್ಕೂಲ್ನಲ್ಲಿ ಇದ್ದೆ, ಝೀಲ್ ಕುರಿಂಜರ್ನಲ್ಲಿ. ಸೆಕೆಂಡ್ ನಾನು ಲಕ್ಷ್ಮೀಬಾಯಿ ನಗರ್ ಅಂತ ಇದೆ ಡೆಲ್ಲಿನಲ್ಲಿ, ಅಲ್ಲಿ ಸೀನಿಯರ್ ಸೆಕೆಂಡ್ರಿ ಸ್ಕೂಲ್ದಿಂದ ರಿಟೈರ್ಮೆಂಟ್ ಆಯ್ತು ನಂದು.
ಓಕೆ. ಎಷ್ಟು, ಒಂದು 25 ವರ್ಷ ಕೆಲಸ ಮಾಡಿದ್ರಾ?
ಹೌದು, 20 ಇಲ್ಲ ರೀ, 33 ವರ್ಷ ಕೆಲಸ ಮಾಡಿದ್ದೆ, 33 ಇಯರ್ಸ್.
33 ವರ್ಷ ಸರ್ವೀಸು.
ಹೌದು, 33 ವರ್ಷ.
ಓಕೆ. ಸೊ ಈಗ ನಿಮ್ಮ ಶಿಷ್ಯಂದ್ರು ಎಲ್ಲೆಲ್ಲಿದ್ದಾರೆ?
ಈಗ ಶಿಷ್ಯಂದ್ರೆಲ್ಲ ವಯಸ್ಸಾಗಿದೆ, ಅವ್ರದ್ದು ಮದ್ವೆ ಆಗಿ ಅವ್ರಿಗೂ ಮಕ್ಕಳಾಗಿದ್ದಾವ, ಎಲ್ಲ ಫೇಸ್ಬುಕ್ನಲ್ಲಿ ಇದ್ದಾರೆ ಮಕ್ಕಳ ಎಲ್ಲ ಟಚ್ನಲ್ಲಿ ಇದ್ದಾರೆ.
ಹ್ಞೂ
ಕೆಲವೊಂದು ಸ್ಟೂಡೆಂಟ್ಸ್ ಟಚ್ನಲ್ಲಿ ಇದ್ದಾರೆ, ಕೆಲವು ಹುಡುಗಿಯರದು ಎಲ್ಲ ಮದುವೆ ಗಿದ್ವೆ ಆಗಿ ಹೋಗಿದ್ದಾರೆ.
ಹ್ಞೂ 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 ನೈಸ್.
ಹಂಗೆ ಚಲೋ ಜಾಬ್ ಸಿಕ್ತು. ಬಟ್ ನನ್ನ ಮನೆದಿಂದ ಅದು ಭಾಳ ದೂರ ಇತ್ತು ರೀ, 25 ಕಿಲೋಮೀಟರ್ ಇತ್ತು.
ಹ್ಞೂ
ನಾನು ಮನೆದಿಂದ 1.5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಅಲ್ಲಿಂದ ಬಸ್ ಸ್ಟ್ಯಾಂಡ್.
ಮೊದಲು.
ಹಾಂ, ಆಮೇಲೆ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಬಸ್ ಅದು ಮಿಸ್ ಆದರೆ 3 ಬಸ್ ಚೇಂಜ್ ಮಾಡಿ ಹೋಗ್ಬೇಕು ಹಂಗೆ.
ಹ್ಞೂ
ಯಾಕಂದ್ರೆ ಮನೆ ಕೆಲಸ, ನನ್ನ 7 ಗಂಟೆಗೆ ಸ್ಕೂಲ್ ಟೈಮಿಂಗ್ ನಂದು. 7 ಗಂಟೆ ಒಳಗಡೆ ನಾನು ಸ್ಕೂಲ್ ಒಳಗೆ ಇರಬೇಕು. ಅಂದರೆ ನಮ್ಮ ಮನೆ 6:30ಗೆ ಬಿಡ್ಬೇಕು. <laughs> 6 ಗಂಟೆ ಒಂದು 45 ಮಿನಿಟ್ಸ್ 50 ಮಿನಿಟ್ಸ್ ಆಗ್ತಿತ್ತು.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಾ ಅಡ್ಗೆ ಮಾಡಿ ಮಕ್ಕಳ ಡಬ್ಬಿ ಕಟ್ಟಿ ಲಂಚ್ ಎಲ್ಲ ಕಟ್ಬಿಟ್ಟು ನಾನು ರೆಡಿಯಾಗಿ, ನನಗೆ ಈ ತಲೆ ಬಾಚ್ಕೊಳಕ್ಕೂ ಟೈಮ್ ಸಿಗ್ತಿರ್ಲಿಲ್ಲ.
ಹ್ಞೂ
ಬಸ್ನಲ್ಲಿ ಕೂತ್ಕೊಂಡು ತಲೆ ಬಾಚ್ಕೊಳ್ತಿದ್ದೆ, ಸೀರೆ ಉಡೋದ ಓಡೋದ.
ಯಾಕೆ ಅಂದರೆ ಭಾಳ ಕೆಲಸ ಐತ್ರಿ, 8 ಡಬ್ಬಿ 8 ಲಂಚ್ ರೆಡಿ ಮಾಡಬೇಕಲ್ಲ. ಅದಾದಮೇಲೆ 86 ಒಳಗೆ ನಂದು ಜಾಬ್ ಸಿಕ್ತ್ರಿ, ಅಕ್ಟೋಬರ್ 3 ಜಾಯ್ನಿಂಗ್. ಅಲ್ಲಿ 86, 87, 88 ಜಾಯಿಂಟ್ ಪರಿವಾರ ಇತ್ತು, ಹಂಗೆ ನಡೀತಾ ಇತ್ತು. 89ನಲ್ಲಿ ಏನಾಯಿತು, ಇವರು ನಮ್ಮ ಮನೆಯವರು 3 ಮಂದಿ ಬ್ರದರ್ಸ್, 3 ಮಂದಿ ಅಂತಮ್ಮರು. ಎಲ್ಲರ್ಕಿಂತ ದೊಡ್ಡವರು HALನಲ್ಲಿ, ಇಲ್ಲಿ ಬೆಂಗಳೂರು HALನಲ್ಲಿ ಇದ್ದರು. ಆಮೇಲೆ ಇಬ್ಬರು ಅಂತಮ್ಮರು ಡೆಲ್ಲಿನಲ್ಲಿ. ಅದೇನಾಯ್ತು ಅಂದರೆ 89ನಲ್ಲಿ ಇವರು ದೊಡ್ಡ ಅಣ್ಣ HALನಲ್ಲಿ ಇರೋರು ಸ್ವಲ್ಪ ಸೀರಿಯಸ್ ಆದರು, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದರು. ಅಣ್ಣ ತಮ್ಮ ಅಂದರೆ ಭಾಳ ಪ್ರೀತಿ, ಆ ಭಾಳ ಪ್ರೀತಿ ಇದ್ದಿದ್ದಕ್ಕೆ ಇಬ್ಬರು ಅವರು ಅಣ್ಣ ಸೀರಿಯಸ್ ಇದ್ದಾನ ಅಂತ ಹೇಳಿ ಇಬ್ಬರು ಫ್ಲೈಟ್ನಲ್ಲಿ ಬಂದುಬಿಟ್ರು. ಬಂದರೆ ಅವ್ರದ್ದು ಜಾಸ್ತಿ ಕಂಡೀಷನ್ ಸರಿನೇ ಆಗಲಿಲ್ಲ. ಕೊನೆಗೆ ನನಗೆ ಹೇಳಿದರು, ನೀ ಬಂದು ನೋಡ್ಕೊಂಡು ಹೋಗು ಅಂತ ಹೇಳಿ. ಆಮೇಲೆ ನಾನು ಬಂದು ನಮ್ಮ ಅಕ್ಕ ನಾನು ಎಲ್ಲ ಬಂದು ನೋಡಿಕೊಂಡು ಹೋಗಬೇಕಾದ್ರೆ ನಾನು ಸ್ಕೂಲ್ ಇತ್ತಲ್ಲ ಏಪ್ರಿಲ್ನಲ್ಲಿ ಜಾಯ್ನಿಂಗ್, ಯಾಕಂದರೆ ಏಪ್ರಿಲ್ ಆದಮೇಲೆ ಮೇ ಜೂನ್ನಲ್ಲಿ ಸುಟ್ಟಿ, ಅದಕ್ಕೆ ನಾನು ಮತ್ತೆ ಡೆಲ್ಲಿಗೆ ಹೋಗೋದಾಯಿತು. ಅದಕ್ಕೆ ನಾ ಬರಬೇಕಾದ್ರೆ ನಮ್ಮ ಅಕ್ಕ ಏನಂದ್ಲು ಅಂದರೆ, ಇವ್ರ ಅಣ್ಣನ ಹೆಂಡತಿ, ನನ್ನ ಮಕ್ಕಳಿಗೂ ಕರ್ಕೊಂಡು ಹೋಗ್ಬಿಡು, ಇಲ್ಲಿ ತ್ರಾಸಾಗ್ತಾಯಿದೆ. ನಾನಂದೆ ನಂದು ಸ್ಕೂಲ್ ಇದೆ, ನಂದು 3 ಮಕ್ಕಳು, ನಿಮ್ಮ 4 7 ಮಕ್ಕಳಿಗೆ ಮನೆಯೊಳಗೆ ಯಾರ ಮೇಲೆ ಬಿಟ್ಟು ಹೋಗಲಿ ನಾನು, ಅದಕ್ಕೆ 2 ಮಕ್ಕಳಿಗೆ ಕರ್ಕೊಂಡು ಹೋಗ್ತೀನಿ, 2 ಮಕ್ಕಳು ನಿಮ್ಮ ಜೊತೆ ಇರಲಿ ಅಂತ ಹೇಳಿ 2 ಮಕ್ಕಳು ಕರ್ಕೊಂಡು ದಿಲ್ಲಿಗೆ ಹೋಗ್ಬಿಟ್ಟೆ. ನಾನು 3 ಮಕ್ಕಳು, ಅವ್ರದ್ದು 2, 5 ಮಕ್ಕಳು ಕರ್ಕೊಂಡು ನಾನು ಡೆಲ್ಲಿಗೆ ಹೋಗ್ಬಿಟ್ಟೆ. ಬರಬೇಕಾದ್ರೆ ನಮ್ಮ ಇವ್ರ ಅಣ್ಣ ಹೇಳಿದರು, ನೀವು ಏನಾದ್ರ ಹಿಂಗೆ ತಿರ್ಕೊಂಡ್ರೆ ಮತ್ತೆ ನೀ ಬರಕ್ಕೆ ಹೋಗಬೇಡ, ಮತ್ತೆ 5 ಮಕ್ಕಳು ಕರ್ಕೊಂಬರ್ಬೇಕಲ್ಲ. ಅದಕ್ಕೆ ನಾ ಅಲ್ಲಿ ಹೋಗಿ ಒಂದು 3 ದಿವಸ 4 ದಿವಸನಲ್ಲಿ ಇವ್ರ ಅಣ್ಣ ತಿರ್ಕೊಂಡ್ಬಿಟ್ರು. ತಿರ್ಕೊಂಡ್ಮೇಲೆ 11 ಏಪ್ರಿಲ್ ಅವ್ರು ತಿರ್ಕೊಂಡಿದ್ದು, ಇಲ್ಲ 12 ಏಪ್ರಿಲ್ ತಿರ್ಕೊಂಡ್ಮೇಲೆ ಇವ್ರ ಅಣ್ಣ ತಮ್ಮ ಎಲ್ಲ ಕ್ರಿಯೆ ಎಲ್ಲ ಮಾಡಿಸಿದ್ರು, ಎಲ್ಲ 5ನೇ ದಿವ್ಸಕ್ಕೆ ಮಾಡಿಬಿಟ್ರು. 11 ಅಂದರೆ 16 ತಾರೀಕಿಗೆ, 16 ಏಪ್ರಿಲ್ಗೆ ಎಲ್ಲ ಅವ್ರದ್ದು ಕ್ರಿಯೆ ಮಾಡಿ ಮುಗಿಸಿದ್ರು. ಮುಗಿಸಿದ್ಮೇಲೆ 14ನೇ ಅದು ಮುಗಿಸ್ಕೊಂಡು ರಾತ್ರಿ ಟ್ರೈನ್ ಒಳಗೆ ಬರೋದು. ಆ ಟ್ರೈನ್ ಒಳಗೆ ಬರ್ಬೇಕಾದ್ರೆ ಅಣ್ಣ ಏನಂತ, ಇವ್ರು ನಮ್ಮ ಮನೆಯವ್ರು ಸಣ್ಣವ್ರಲ್ಲ, ಅಣ್ಣ ನೀ ಸ್ವಲ್ಪ ದಿನ ಇಲ್ಲೇ ಇರು, ನಿನ್ಗೆ ಭಾಳ ದಿವಸದಿಂದ ಹಾಸ್ಪಿಟಲ್ ಓಡಾಡೋದಾಗೈತಿ, ನೀ ಸ್ವಲ್ಪ ದಿನ ಇಲ್ಲೇ ಇರು, ನಾನು ದಿಲ್ಲಿಗೆ ಹೋಗ್ಬಿಡ್ತೀನಿ. ಅವರು ಇಲ್ಲ ಇಲ್ಲ ನಾನು ಅಲ್ಲೇ ಹೋಗಿ ಆರಾಮ್ ಮಲ್ಕೋತೇನೆ, ನಾನೇ ಹೋಗ್ತೀನಿ. ಇಬ್ಬರು ಅಣ್ಣ ತಮ್ಮ ಜಗಳ, ನಾ ಹೋಗ್ತೇನೆ ನಾ ಹೋಗ್ತೇನೆ. ಅವರು ಅಣ್ಣ ನಾ ಹೋಗ್ತೇನೆ ಅಂತ ಇದ್ದಾರೆ, ತಮ್ಮ ನಾ ಹೋಗ್ತೇನೆ ಅಂತ ಇದ್ದಾರೆ. ಲಾಸ್ಟಕ್ಕೆ ಅಣ್ಣ ಅಣ್ಣನ ಹೆಂಡತಿ 2 ಮಕ್ಕಳು, ನಾ ಬಿಟ್ಟು ಬಂದಿದ್ದೆ ಅಲ್ಲ, ಅವು 2 ಮಕ್ಕಳು ಟ್ರೈನ್ನಲ್ಲಿ KK express, Karnataka express, Bengaluru to Delhi ಬರಬೇಕಾದ್ರೆ ಲಲಿತ್ಪುರ್ ಝಾನ್ಸಿ ಹತ್ರ ಟ್ರೈನ್ದಾಗ ಆಕ್ಸಿಡೆಂಟ್ ಆಯಿತು.
ಹಾಂ,
ಟ್ರೈನ್ ಆಕ್ಸಿಡೆಂಟ್ ಆಗಿ 11 ಬೋಗಿ ಕೆಳಗೆ ಬಿದ್ದು ಇಬ್ಬರು ಗಂಡ ಹೆಂಡತಿ ತಿರ್ಕೊಂಡ್ಬಿಟ್ರು.
ಯಾರು?
ಇವ್ರ ಅಣ್ಣ, ಅಣ್ಣನ ಹೆಂಡತಿ.
ರೈಲು?
ಹಾಂ, ಈಶ್ವರಪ್ಪ ಅವ್ರ ಹೆಸರು, ಈಶ್ವರಪ್ಪ ಮತ್ತು ಕಸ್ತೂರಿ, ಇಬ್ಬರು ಗಂಡ ಹೆಂಡತಿ.
ಒಂದೇ ಸಲ?
ಒಂದೇ ಸಲ ಆ ಟ್ರೈನ್ದಿಂದ ಹೋಗಿ ಕೆಳಗೆ ಬಿದ್ದ ಮೇಲೆ ಅವ್ರ ಬಾಡಿ ಬೇಗ ಹೊರಗಡೆ ತೆಗ್ದೇ ಇಲ್ಲ ಅವರು.
ಎಲ್ಲಿ ಬ್ರಿಡ್ಜ್ ಮೇಲೆ ಬಿತ್ತಾ?
ಬ್ರಿಡ್ಜ್ ಮೇಲಿಂದ ಬಿತ್ತು. ಬಿದ್ದು ಇಬ್ಬರು ಗಂಡ ಹೆಂಡತಿ ತಿರ್ಕೊಂಡ್ಬಿಟ್ರು. ಮಕ್ಕಳಿಗೆ ಎಲ್ಲ ಕೈ ಕಾಲು ಎಲ್ಲ ಸ್ವಲ್ಪ ಡ್ಯಾಮೇಜ್ ಇದಾಯಿತು, ಬಿದ್ದು ಎಲ್ಲ ಫ್ರ್ಯಾಕ್ಚರ್ ಎಲ್ಲ ಆಯಿತು.
ಮಕ್ಕಳು ಇದ್ರಲ್ಲಿ?
ಮಕ್ಕಳು ಇದನ್ನ ಬರಬೇಕಾದ್ರೆ 4 ಮಕ್ಕಳು ಕರ್ಕೊಂಡು ಹೋಗಂದಿದ್ಲಾರ ಅವರು.
ಇಬ್ಬರನ್ನ ಕರ್ಕೊಂಡು ಬಂದ್ರಿ?
ಇಬ್ಬರು ಕರ್ಕೊಂಬಂದೆ, ದೊಡ್ಡವ್ರು ಇಬ್ಬರು ಕರ್ಕೊಂಬಂದೆ, ಸಣ್ಣವ್ರು ಇಬ್ರಿಗೂ ಬಿಟ್ಟು ಬಂದೆ.
ಸೊ ಅವರಿಬ್ಬರಿಗೆ ಏಟಾಗಿತ್ತು.
ಕರುಣಾ, ಕೃಪಾ 3 ಮಂದಿ ಹೆಣ್ಣು ಅವ್ರಿಗೆ, ಒಂದು ಗಂಡ. ಆನಂದ ಮತ್ತು ಅನಿತಾ ಅವ್ರಿಗೆ ನಾನು ಕರ್ಕೊಂಡು ಡೆಲ್ಲಿಗೆ ಬಂದೆ ನಾನು 3 ಮಕ್ಕಳ ಜೊತೆ. ಆಮೇಲೆ ಅವ್ರದ್ದು 2 ಮಕ್ಕಳು ಸಣ್ಣವರಿದ್ದರು, ಅವರು ಬಿಟ್ಟು ಬಂದೆ, ಕರುಣಾ ಮತ್ತು ಕೃಪಾ. ಆ ಟ್ರೈನ್ ಬಿದ್ದ ಮೇಲೆ ಈ ಕರುಣಂದು ಕೈ ಕಾಲೆಲ್ಲ ಮುರಿದು ಹೋಗಿದೆ, ಮ್ಯಾಲಿಂದ ಬಿದ್ದುಬಿಟ್ಟಿದ್ದಾರೆ. ಬಿದ್ದ ಮೇಲೆ ಅದು ಕೈ ಕಾಲು ಸ್ವಲ್ಪ ಇದಾಗಿ ಫ್ರ್ಯಾಕ್ಚರ್ ಆಯಿತು. ಇನ್ನೊಂದು ಹುಡುಗಿ ಎಲ್ಲ ಅವ್ರದ್ದು ಕೈ ಕಾಲೆಲ್ಲ ತಲೆ ಸ್ವಲ್ಪ ಹಿಂಗೇನೇನೋ ಫ್ರ್ಯಾಕ್ಚರ್ ಎಲ್ಲ ಆಯಿತು, ಇಬ್ರಿಗೂ ಆಯಿತು. ಆಮೇಲೆ ತಂದೆ ತಾಯಿ ಇಬ್ಬರು ತಿರ್ಕೊಂಡ್ಬಿಟ್ರು. ಆವಾಗ ನನಗಲ್ಲಿ ಡೆಲ್ಲಿಗೆ ಫೋನ್ ಬಂತು, ಹಿಂಗೆ ಟ್ರೈನ್ ಅವ್ರು ಬರ್ತಾರೆ ಡೆಲ್ಲಿಗೆ ಅಂತ ಹೇಳಿ. ಇನ್ನೊಂದು 3-4 ಅವರ್ಸ್ನಲ್ಲಿ ಲಲಿತ್ ಝಾನ್ಸಿದಿಂದ ದಿಲ್ಲಿ ಎಷ್ಟು ದೂರ ಆಗ್ತದೆ, ಒಂದು 5-6 ತಾಸು ಆಗ್ತದೆ. ಅವ್ರು ಬರ್ತಾರಂತ ಹೇಳಿ ನಾನು ಅಡ್ಗೆ ಮಾಡ್ತಾಯಿದ್ದೆ. ಆವಾಗ ನಮ್ಮ ಮನೆಯಲ್ಲಿ ಫೋನ್ ಇರಲಿಲ್ಲ, ಮೇಲಿನ ಮನೆಯೊಳಗೆ ವಕೀಲಿದ್ದರು, ಶಿವಪೂಜನ್ ಸಿಂಗ್ ಅಂತ ಹೇಳಿ. ಅವ್ರ ಮನೆಯಲ್ಲಿ ವಕೀಲ್ನಲ್ಲಿ ಫೋನ್ ಇತ್ತು. ಅವ್ರ ಮೇಲಿಂದ ಫೋನ್ ಮಾಡಿಬಿಟ್ಟು, ಶಾಲು ಆಪ್ಕೆ ಲಿಯೆ ಬಹುತ್ ಬುರಿ ಖಬರ್ ಹೈ, ಆಪ್ ಜಲ್ದಿ ಆ ಜಾओ ಅಂದ್ಬಿಟ್ರು. ನಾನು ಏನಾಯ್ತಪ್ಪ ಅಂತ ಹೇಳಿ ಅಡುಗೆ ಗ್ಯಾಸ್ ಹಿಂಗೆ ಬಂದ್ ಮಾಡಿ ಮೇಲೆ ಹೋದೆ. ಮತ್ತು ಯಾವ ಟ್ರೈನ್ದಿಂದ ನಿಮ್ಮ ರಿಲೇಷನ್ ಬರ್ತಾಯಿದ್ರು, ಕಸ್ತೂರಿ ಮತ್ತು ಈಶ್ವರಪ್ಪ ಇಬ್ಬರು ತಿರ್ಕೊಂಡ್ಬಿಟ್ಟಿದಾರ, ಅವ್ರ ಮಕ್ಕಳು ಇಲ್ಲಿ ಇದ್ದಾರ, ನೀವು ಬೇಗ ಬಂದುಬಿಡ್ರಿ ಅಂತ ಹೇಳಿದರು.
ಆಸ್ಪತ್ರೆಯಿಂದ?
ಆಸ್ಪತ್ರೆಯಿಂದ. ಅವ್ರ ಬಾಡಿ ಹಾಸ್ಪಿಟಲ್ನಲ್ಲಿ ತೊಗೊಂಡು ಹೋಗಿದ್ರು, ಇವರಿಬ್ರಿಗೂ ಅಡ್ಮಿಟ್ ಮಾಡಿದರು. ಮಕ್ಕಳ ಮೇಲೆ 5-6 ಮಕ್ಕಳು ನಾನು ಬಿಟ್ಟು ಹೆಂಗೆ ಹೋಗ್ಬೇಕ್ರಿ? ರಾತ್ರಿ ಟೈಮ್ 9 ಗಂಟೆ. ಅವಾಗ ಮೇಲೆ ಅವ್ರ ವಕೀಲಿದ್ರು, ಅವ್ರ ಮಗಳು ಮತ್ತು ಮಗ, ನಾನು ಬರ್ತೇನೆ ಹೋಗೋಣ ನಡೀರಿ ಅಂತ ಹೇಳಿ ಕರ್ಕೊಂಬಂದ್ರ. ಕರ್ಕೊಂಬಂದ್ಮೇಲೆ ನಾನು ರಾತ್ರಿ ಝಾನ್ಸಿ ಗಾಡಿ ಒಳಗೆ ಕೂತ್ಕೊಂಡು ಇದು ದಿಲ್ಲಿದಿಂದ ಝಾನ್ಸಿಗೆ ಹೋಗ್ಬಿಟ್ಟೆ. ಆವಾಗ ಲಲಿತ್ಪುರದ ಝಾನ್ಸಿನಲ್ಲಿ ಟ್ರೈನ್ ಬಂತು. ಆ ಟ್ರೈನ್ ಪೂರಾ ಡೆಡ್ ಬಾಡೀಸ್. ಅಲ್ಲಿ ಹೋಗಿ ನೋಡಬೇಕು ನಮ್ಮ ಬಾಡಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಆ ಥರ.
ನೂರಾರು ಬಾಡಿ.
ಹಾಂ, ಅಂಥ ಪರಿಸ್ಥಿತಿ ನೋಡಿ. ನಾನು ಒಬ್ಬಳೇ, ನಮ್ಮ ಗಂಡನೂ ಇಲ್ಲ, ಅವರು ಬೆಂಗಳೂರಿನಲ್ಲಿ. ಮಕ್ಕಳಿಗೆಲ್ಲ ಒಬ್ಬರ ಮನೆಯಲ್ಲಿ ಬಿಟ್ಟು, ಆ ವಕೀಲ್ ಇದ್ರಲ್ಲ ಅವ್ರ ಮನೆಯಲ್ಲಿ ಬಿಟ್ಬಿಟ್ಟು ನಾನು ಬಂದ್ಬಿಟ್ಟೆ.
ಬಂದ್ಬಿಟ್ಟೆ.
ಓಕೆ.
ಅದು ರಾತ್ರಿ ಎಲ್ಲ ಅಲ್ಲೇ ಇದ್ದು ಮರುದಿವಸ ನಮ್ಮ ಮನೆಯವರು ಅಲ್ಲಿಂದ ದಿಲ್ಲಿಗೆ ಹೋಗಿ ಮತ್ತು ಅಲ್ಲಿ 5 ಮಂದಿ ಮಕ್ಕಳು ಬಿಟ್ಟು ಬಂದಿದೆಯಲ್ಲ, ಅವ್ರಿಗೂ ಕರ್ಕೊಂಡು ಮತ್ತು ಲಲಿತ್ಪುರ್ ಬಂದರು. ಆವಾಗ ಆ ಥರ ಒಂದು ಆಕ್ಸಿಡೆಂಟ್ದು ಒಂದು ದೊಡ್ಡ ಇದಾಯ್ತು ರೀ. ಆಮೇಲೆ 2 ಮಕ್ಕಳಿಗೂ ತುಂಬ 1 ವರ್ಷ ಹಿಡೀತು ಎಲ್ಲ ಕೈ ಕಾಲೆಲ್ಲ ಸುಧಾರಣೆ ಆಗಬೇಕಾದ್ರೆ ಎಲ್ಲ ಭಾಳ ತ್ರಾಸಾಯಿತು.
ಈಗ ಮಕ್ಕಳು ಚೆನ್ನಾಗಿದ್ದಾರೆ?
ಇಬ್ಬರು ಚೆನ್ನಾಗಿದ್ದಾರೆ, ಇಬ್ಬರು ಚಲೋ ಅದಾರ. ದೊಡ್ಡ ಮಗ ಇಬ್ರದ್ದು ಮದುವೆ ಆಯಿತು. ಸಣ್ಣ ಮಗ ಕರುಣಾ ಅಂತ ಹೇಳಿ ಆಕಿ ಸೆಂಟ್ರಲ್ ಸ್ಕೂಲ್ ಒಳಗೆ ಟೀಚರ್ ಇದ್ದಾಳೆ ಈಗ. ಸಂಗೀತನಲ್ಲಿ MA PhD ಮಾಡಿದ್ಲು ಅವಳು.
ಹ್ಞೂ ಹ್ಞೂ ಹ್ಞೂ
MA MPhil ಮಾಡಿ PhD ಮಾಡಬೇಕಾದ್ರೆ ಮದುವೆ ಆಯಿತು. ಹಿಂದೂಸ್ತಾನಿ ಸಂಗೀತ ಭಾಳ ಅಂದ್ರೆ ನೋಡ್ರಿ, ಈಗ ನಾನು ಸ್ಕೂಲ್ಗೆ ಹೋಗಿ ನಾನು ಮ್ಯಾಡಮ್ಗೆ ಏನು ಹೇಳ್ಬೇಕದ ಅರ್ಥ ಆಗವಲ್ತು.
ತುಂಬ ಹೋರಾಟದ ಜೀವನ
ಯಾಕಂದ್ರೆ ಇನ್ನು ಒಂದು 15 ದಿವಸನಲ್ಲಿ ಸ್ಕೂಲ್ ಸುಟಿ, 2 ತಿಂಗಳು ಮೇ ಜೂನ್ನಲ್ಲಿ ಸುಟಿ ಬರ್ತಿತ್ತಲ್ಲ, ಇನ್ನು 15 ದಿನ ಸ್ಕೂಲ್ ಬರಬೇಕಲ್ಲ. ಮೇಡಮ್ ನೀ ಬಂದು ಬರೀ ಸೈನ್ ಮಾಡಿ ಹೋಗಂತಂದ್ಲು. ನಾನು ಹಿಂಗೆ ಗೋಡೆ ಹಿಡೋದು ಬಿಟ್ಟು ಹತ್ತು ಬಿಟ್ಟೆ ನೋಡಿ, ತಲೆ ಬಡ್ಕೊಂಡು. ನಾನು ಇಷ್ಟು ದೊಡ್ಡ ಜವಾಬ್ದಾರಿ ಬಂದ್ಬಿಡ್ತಲ್ರಿ ಮನೆಯೊಳಗೆ. 9 ಮಕ್ಕಳಿಗೆ ಸಾಕ್ಬೇಕಂದ್ರೆ ಅಷ್ಟು ಈಸಿ ಇಲ್ಲಲ್ಲ ಅದು. ಇವ್ರ ದೊಡ್ಡ ಅಣ್ಣನ ಮಗನೂ ಅಲ್ಲೇ ಇದ್ರು. ಆಮೇಲೆ ನನ್ನ ಮಕ್ಕಳು, ನಮ್ಮ ಇವರು ಇಬ್ಬರು ತಿರ್ಕೊಂಡ್ರು, ಅವ್ರ ಮಕ್ಕಳು, ಮತ್ತು ಊರ್ದಿಂದ ಕರ್ಕೊಂಬಂದಿದ್ದು ಇವರು ಅವ್ರ ಮೊಮ್ಮಕ್ಕಳು, ಅವರೆಲ್ಲ ಸೇರಿ 9 ಮಕ್ಕಳು ಮನೆಯೊಳಗೆ. ಇನ್ನು ನಾನು ಒಬ್ಬಳೇ ನೋಡ್ಬೇಕಲ್ಲ. ಇವ್ರದ್ದು ಇವ್ರ ಅಣ್ಣಂದು ಇಷ್ಟ ಪ್ರೀತಿ ಇತ್ತು, ಅಣ್ಣ ತಮ್ಮ. ಅನ್ನಕ್ಕೆ ಬಿಟ್ರೆ ತಮ್ಮ ಊಟ ಮಾಡ್ತಿರ್ಲಿಲ್ಲ, ತಮ್ಮಗ್ ಬಿಟ್ರೆ ಅನ್ನ ಊಟ ಮಾಡ್ತಿರ್ಲಿಲ್ಲ. ಅಂದ್ರೆ ಅಷ್ಟು ಪ್ರೀತಿ, ವಿಶ್ವಾಸ, ರಿಸ್ಪೆಕ್ಟ್. ಅಂತ ಅನ್ನ ಬಿಟ್ಟು ಹೋದ್ಮೇಲೆ ಇವರು ಡಿಪ್ರೆಷನ್ ಹೋಗ್ಬಿಟ್ರು ನಮ್ಮ ಮನೆಯವರು. ಯಾಕಂದ್ರೆ ಒಂದು ದಿವಸನಲ್ಲಿ ಅನ್ನ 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 ಅನ್ಕೊಂಡಿರೋರು, ಅವರು ಹೆಸರು ತಗೊಂಡು ಕರಿತಿರ್ಲಿಲ್ಲ. ತಮ್ಮ ಬಾಯಿಲಿ ತಮ್ಮ ಇದು ತಗೋ, ತಮ್ಮ ತಮ್ಮ ಅನ್ಕೊಂಡು. ಅನ್ನ ತಮ್ಮ ಪ್ರೀತಿ ಇಷ್ಟ ಇತ್ತಂದ್ರೆ ಅದು ಅವ್ರಿಗೆ ಟಾಲರೇಟ್ ಮಾಡೋಕೆ ಆಗಲಿಲ್ಲ. ಡಿಪ್ರೆಷನ್ ಹೋಗಿ ಜಾಬ್ ಬಿಟ್ಬಿಟ್ರು ನಮ್ಮ ಮನೆಯವರು, ಗೌರ್ಮೆಂಟ್ ಜಾಬ್ ಬಿಟ್ಬಿಟ್ರು.
ಗೌರ್ಮೆಂಟ್ ಜಾಬು, ಅದೇ ಹೋಮ್ ಮಿನಿಸ್ಟ್ರಿಲಿ
ನನಗೇನು ಆಗೋದೇ ಇಲ್ಲ, ನಾನು ಏನು ಮಾಡಲಿ, ನಾನು ನೌಕರಿ ಬಿಟ್ಬಿಡ್ತೇನೆ ಅಂತ ಹೇಳಿ ಮನೆಯೊಳಗೆ ಕೂತ್ಕೊಂಡ್ಬಿಟ್ರು 3 ಇಯರ್ಸ್. ಮತ್ತೆ ಏನೇನೋ ಪ್ರಯತ್ನ ಮಾಡಿ ಮತ್ತೆ ಕೋರ್ಟ್ ಹೋಗಿ ಮತ್ತೆ ನೌಕರಿಗೆ ತಗೊಳ್ರಿ ಅಂತ ಹೇಳಿ ನೌಕರಿ ಮತ್ತೆ ಅದು ತಗೊಂಡ್ರು, ಹಚ್ಚಿದ್ದೀವಿ. ಬಟ್ 3 ವರ್ಷ ಹೇಳ್ರಿ, 9 ಮಕ್ಕಳು ಕರ್ಕೊಂಡು ದಿಲ್ಲಿನಲ್ಲಿ ನಾನು ಒಬ್ಬಾಕಿದ ಸಂಬಳ, ಮತ್ತೇನೇ ಇಲ್ಲ ಇನ್ಕಮ್.
ನಿಮ್ಮ ಸಂಬಳ.
ನಾನು ಒಬ್ಬಾಕಿ ಜೀವನದ ಮೇಲೆ. ಅಂಥ ಹೊತ್ತಿಗೆ ನನ್ನ 8-9 ಮಕ್ಕಳು ಕರ್ಕೊಂಡು ನಮ್ಮ ನಾದ್ನಿ ಅಂದರೆ ನಮ್ಮ ಇವ್ರು ನಮ್ಮ ಮನೆಯವರು ಸಿಸ್ಟರ್ಸ್ ಬಂದರು. ನಾವು ಒಂದೊಂದು ಮಗಳಿಗೆ ತಗೊಂಡು ಹೋಗ್ತೀವಿ, ನಾವು ಸಾಕ್ತೀವಿ, ಅಂತ ಅಂದರು. ನಾನು ಥಿಂಕ್ ಮಾಡಿದೆ, ಒಂದು ಆಕ್ಸಿಡೆಂಟ್ನಲ್ಲಿ ಅಪ್ಪ ಅಮ್ಮ ಬಿಟ್ಟು ಹೋಗಿದ್ದಾರೆ, ಮಕ್ಕಳು ಅನಾಥ ಆಗ್ಬಿಟ್ಟಿದ್ದಾರೆ. ಆ ಅನಾಥ ಮಕ್ಕಳಿಗೆ ಮತ್ತೆ ನಾ ಅವ್ರದ್ನಲ್ಲಿ ಸಪ್ರೇಷನ್ ಮಾಡಿಬಿಟ್ರೆ ಅವ್ರಿಗೆ ಮತ್ತೆ ಸೈಕಾಲಜಿಕಲಿ ಪ್ರಾಬ್ಲಮ್ ಆಗ್ತದೆ ನೋಡಿ. ಅಣ್ಣ ಅವ್ವನೂ ಇಲ್ಲ, ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಮತ್ತು ಬ್ರದರ್ ಸಿಸ್ಟರ್ಸು ಬೇರೆ ಬೇರೆ ಆಗ್ಬಿಟ್ರೆ ಒಬ್ಬರ ಲೋನ್ಲಿನೆಸ್ ಆಗ್ತದೆ ಅಲ್ಲ. ಅದು ಜಾಯಿಂಟ್ ಪರಿವಾರ ನಮ್ಮದು, ಎಲ್ಲ ಜಗಳ ಮಾಡ್ಕೊಂಡು ಇದು ಮಾಡ್ಕೊಂಡು ಒಂದ ಕಡೆ ಇರೋರು, ಅದು ಆ ಥರ ಆಯಿತು. ಅದಕ್ಕೆ ನಾನು ಅಂದೆ, ನಾನು ಪಗಾರ್ನಲ್ಲಿ ನಾನು ಖಾರ ರೊಟ್ಟಿ ಆದರೂ ತಿಂತೇನೆ, ಆದರೆ ನಾ ಮಕ್ಕಳು ಬೇರೆ ಮಾಡೋದಿಲ್ಲ. ನಾನು ನೌಕರಿ ಬಿಡೋ ಅಂಥ ಪರಿಸ್ಥಿತಿ ಬಂದ್ರೆ ಬಿಟ್ಟು ಬಿಡ್ತೇನೆ, ಆದ್ರೆ ನಾನು ಮಕ್ಕಳು ಬೇರೆ ಬೇರೆ ಮಾಡೋದಿಲ್ಲ ಅಂತ ಹೇಳಿ ಎಲ್ಲ ಮಕ್ಕಳಿಗೆ ನನ್ನ ಮಕ್ಕಳಂತ ತಿಳ್ಕೊಂಡು ಸಾಕಿದೆ.
ಏಯ್, ನೀನು ನಮಗೂ ನಿಮ್ಗೆ ಸಂಬಂಧ ಆಚೆ ಊರಿಂದ ಕಳಿಸಿಲ್ಲ ನೀವು, ನನ್ನ ಮಕ್ಳು ಮಾತ್ರ ನಾನು ಸಾಕ್ತೀನಿ ಅಂತ ಹೇಳಿಲ್ಲ.
ಹಾಂ, ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ, ನನ್ನ ಮಕ್ಕಳಕ್ಕಿಂತ ಅವ್ರಿಗೆ ಇದು ಕೊಟ್ಟ ಪ್ರೀತಿ ಕೊಟ್ಟು ಸಾಕಿದ್ದೇನೆ ರೀ. ಯಾಕಂದರೆ ತಾಯಿ ತಂದೆ, ಅವ್ರ ತಾಯಿ ಅಂದರೆ ಅನ್ಎಜುಕೇಟೆಡ್ ಪಾಪ, ಜಾಸ್ತಿ ಎಜುಕೇಷನ್ ಇರಲಿಲ್ಲ. ಬಟ್ ಅವಳು ನನ್ನ ಮಕ್ಕಳಂದರೆ ನಂದು ಜಗತ್ತಂತ ಹಂಗೆ ತಿಳ್ಕೊಳ್ಳೋರು ಅವರು, ಕಸ್ತೂರಿ ಅಂತ ಹೇಳಿ. ಅವ್ರು ನನ್ನ ಮಕ್ಕಳನ್ನಲ್ಲೇ ನನ್ನ ಜೀವನ, ಅದೇ ಜಗತ್ತು ಅಂತ ತಿಳ್ಕೊಂಡಿದ್ರು ಅಷ್ಟ ಅಂತ ತಾಯಿ. ಅದು ಒಂದೇ ಸಲ ಹೋದ್ಮೇಲೆ ಜವಾಬ್ದಾರಿ ನನ್ನ ಮೇಲೆ ಬಂತಲ್ಲ. ಆಮೇಲೆ ಎಲ್ಲಾರ್ದು ಎಜುಕೇಷನ್, ಮದುವೆ, ಮಕ್ಕಳು, ಅವ್ರ ಮಕ್ಕಳು, <laughs> ಡೆಲಿವರಿ ಎಲ್ಲ ಮಾಡಿದೆ. ಈಗ 15 ಮೊಮ್ಮಕ್ಕಳೇ ಇದ್ದಾವೆ ಎಲ್ಲ ಸೇರಿ.
ಓಹ್ ಗ್ರೇಟ್.
ಇದು 9 ಮತ್ತೆಲ್ಲ ನಾನೇ ಜೋಪಾನ ಮಾಡಿದ್ದಲ್ರಿ. ಎಲ್ಲ ಮದ್ವೆ ಆಗಿ ಎಲ್ಲಾರ್ಗ 3 3 ಮಕ್ಕಳು, 2 2 ಮಕ್ಕಳು ಇದ್ದಾವ ಎಲ್ಲ ಸೇರಿ. ಈಗ ನಮ್ಮದು ಮತ್ತೆ ಆರ್ಟ್ ಜಾಬ್ ಅಲ್ಲ, ನಂದು ಗೌರ್ಮೆಂಟ್ ಜಾಬ್ ಇದ್ದರೂ ಕೂಡ ಆರ್ಟ್ ಜಾಬ್ನಲ್ಲಿ ಇತ್ತು ನಂದು.
ಬಟ್ ನಿಮ್ಗೆ ಸಂಬಳ ಬರ್ತಿತ್ತು ಫ್ರೀಲ್ಯಾನ್ಸರ್.
ಹೌದು ಹೌದು, ಈಗ ಪೆನ್ಷನ್ನು ಬರ್ತದೆ ನನಗೆ, ಪೆನ್ಷನ್ನು ಬರ್ತದೆ.
ಹಾಂ, ಬಟ್ ಒಬ್ಬ ಫ್ರೀಲ್ಯಾನ್ಸರು ಜಾಬ್ಗೆ ಹೋಗದೆ ಬರೀ ಆರ್ಟ್ ನಂಬ್ಕೊಂಡು ಬದುಕ್ಬೋದಾ?
ಹಾಂ, ಮಾಡ್ಬೋದು, ಏನಿಲ್ಲ, ಮಾಡ್ಬೋದು.
ಹಾಂ,
ಎಷ್ಟು ಜನ ಗೌರ್ಮೆಂಟ್ ಜಾಬ್ನಲ್ಲಿ ಇದ್ದಾರೆ ರೀ. ಆಮೇಲೆ ಪ್ರೈವೇಟ್ ಜಾಬ್ ಅಂದರೆ ಹಿಂಗೆ ಬೆಳಿಗ್ಗೆ ಹೋಗೋದು, ರಾತ್ರಿ ಬರೋದು, ಟೈಮ್ ಇಲ್ಲ. ರಾತ್ರಿ ಯಾವ ಟೈಮ್ ಮನೆಗೆ ಬರ್ತಾರೋ ಯಾವ ಟೈಮ್ ಹೋಗ್ತಾರೋ ಗೊತ್ತಿಲ್ಲ. ಏನಿದೆ ಮನೆ ಕಟ್ಟಿದ್ದಿದೆ. ಮೇನ್ ಅಂದರೆ ಜಾಬ್ ಅಂತಂದರೆ ಒಂದು ಮನೆ ಇರ್ಬೇಕಾ, ಊಟ ಇರ್ಬೇಕಾ. ಇನ್ನು ಅವ್ರಿಗೆ ಎಷ್ಟು ಅದರಲ್ಲಿ ಅವ್ರು ಮತ್ತೆ ಮುಂದೆ ಮಾಡ್ಬೋದು. ಮಗ ಏನೇನೋ ಮಾಡ್ತಾ ಇದ್ದಾನ ಮಕ್ಕಳ ಸಂಬಂಧ, ಏನೇನೋ ಮಾಡಿ ಇಟ್ಕೊಂಡಿದ್ದಾನ, ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಏನು ಟೆನ್ಷನ್ ತೊಗೊಳಂಗಿಲ್ಲ ನೋಡ್ರಿ. ಏನು ಈಗ ವಕೀಲ ಆಗಿ ಡಾಕ್ಟರ್ ಆಗಿ ಫಾರಿನ್ಗೆ ಹೋದ್ರಂತ ತಿಳ್ಕೊಳ್ರಿ, ಫಾರಿನ್ ಹೋದವ್ರು ವಾಪಸ್ ಯಾರೂ ಬರೋದಿಲ್ಲ. ಈ ಸಹಕಾರ ನಗರದಲ್ಲಿ ಒಂದು 50% ಜನ ಒಂದೇ ಹೆಣ್ಮಗಳಿದ್ದಾಳ್ರಿ,
ಅಂದರೆ ಒಂಟಿ ಒಂಟಿ ಹಿರಿಯರು.
ಒಂಟಿ. ನನ್ನ ಕೇಳ್ರಿ, ಇಲ್ಲಿ ಕತೆ ನನ್ನ ಕಡೆ ಬಂದು ಅಳ್ತಿರ್ತಾರೆ, ಅಯ್ಯೋ ಮೇಡಮ್ ನನ್ನ ಮಗ ಅಲ್ಲಿ ಇದ್ದಾನೆ, ಬರ್ತಾನೆ ಇಲ್ಲ.
ಹಾಂ,
ತಾಯಿಗ ಅಲ್ಲಿ ಹಾಸ್ಪಿಟಲ್ನಲ್ಲಿ ಇದ್ದರೆ ಒಂದು ಸರ್ವೆಂಟ್ ಇಟ್ಬಿಟ್ಟು ಮಗ ಬರ್ಲಿಕ್ಕಾಗಲಿಲ್ಲ.
ಅಯ್ಯೋ,
ತಾಯಿ ಒಬ್ಬಳೇ ಇದ್ದು ಇದ್ದು ಈಗೂ ಒಬ್ಬಳೇ ಇದ್ದಾಳೆ ನೋಡಿ, ವಯಸ್ಸಾಗಿದ್ದ ಅಜ್ಜಿ.
ವಯಸ್ಸಾದ ಅಜ್ಜಿ,
ಎಷ್ಟು ಅಜ್ಜಿಗಳು ಇದ್ದಾರೆ ಇಲ್ಲಿ, ಒಬ್ಬರೇ ಇದ್ದಾರೆ,
ಅವ್ರ ಮಕ್ಕಳೆಲ್ಲ ಚೆನ್ನಾಗಿ ಫಾರಿನ್ ದುಡಿತಾವ್ರೆ, ಹೆವಿ ದುಡ್ಡು, ನೋ ರಿಲೇಷನ್ಶಿಪ್.
ಎಲ್ಲ ಫಾರಿನಲ್ಲಿ ಇದ್ದಾರೆ. ಹೌದು, No relationship.
ಪ್ರೀತಿ ಇಲ್ಲದ ಮೇಲೆ
ಇದೆ ಅಲ್ಲ ರಿಲೇಷನ್.
ಮೊಬೈಲು ವಿಡಿಯೋ ಮಾಡೋರು ಮಾತಾಡ್ತಾರೆ.
ಹಾಂ, ಈ ಥರನಲ್ಲಿ ಇದೆ. ಮಾತಾಡ್ಬೇಕಂದ್ರೆ ಈ ಥರನಲ್ಲಿ ಮಾತಾಡೋದು.
ಪ್ರೀತಿ ಇಲ್ಲದ ಮೇಲೆ.
ಹಾಂ, ಹೆಂಗದಿ ಅಮ್ಮ, ಹೆಂಗದಿ ಅಪ್ಪ ಅನ್ನೋದು ಈ ಥರನಲ್ಲಿ.
ಹ್ಞೂ
ದುಡ್ಡು ಕೇಳೋದು ಈ ಥರನಲ್ಲಿ. ತಾಯಿ ತಂದೆಗೆ ದುಡ್ಡು ಬೇಕಂದ್ರೆ ಈ ಥರನಲ್ಲಿ ಕೇಳ್ತಾರೆ. ಅವ್ರು ಕೊಟ್ಟು ಕಳ್ಸಿದ್ರು ಸರಿ, ಕಳಿಸ್ಲಿಲ್ಲ ಅಂದರೂ ಸರಿ.
ಇದ್ರಲ್ಲಿ ಬಟ್ ನೀವು ನಿಮ್ಮ ಮಕ್ಕಳನ್ನ ಯಾರನ್ನೂ ಇಂಜಿನಿಯರು ಡಾಕ್ಟರ್ ಮಾಡಕ್ಕೆ ಹೋಗಲಿಲ್ಲ,
ಇಲ್ಲ, ಓ ಮಾಡಿಲ್ಲ ಅಂದರೆ ಅವ್ರು ಮಾಡ್ತೇನಂದ್ರೆ ಮಾಡ್ಬೋದಾಗಿತ್ತು.
ಅವರೇ ತಗೊಂಡಿಲ್ಲ.
ಹಾಂ, ಅದು ನಮ್ಮ ಬ್ರದರ್ ಡಾಕ್ಟರ್ ಇದ್ರ, ನಮ್ಮ ತಾಯಿಗೆ ನೋಡಲಿಲ್ಲ.
ಯಾಕಂದ್ರೆ ನಿಮ್ಮ ವಾತಾವರಣ
ಡಾಕ್ಟರ್ ಇದ್ದು ನಮ್ಮ ತಾಯಿ ಕ್ಯಾನ್ಸರ್ ಆಗಿದ್ದರೆ ನಮ್ಮ ಡಾಕ್ಟರ್ ಗೊತ್ತಾಗಿಲ್ಲ.
ಹೆಂಗ?
Relation, this is relation. ಅವನ್ಗೆ ಡಾಕ್ಟರ್ ಮಾಡಬೇಕಾದ್ರೆ ನಮ್ಮ ತಾಯಿ ತಂದೆ ಇಷ್ಟು ಬಡವರು, ಅಷ್ಟು ಬಡವರು ತಾಯಿ ತಂದೆ ದುಡ್ಡು ದುಡ್ಡು ಕಲೆಕ್ಟ್ ಮಾಡಿ ಮಾಡಿ ಒಬ್ಬರ ಮನೆಗೆ ಬಾಗ್ಲ ಬಾರಿಸಿ ನಮ್ಮ ಮಗ ಡಾಕ್ಟರ್ ಆಗ್ತಾ ಇದ್ದಾನ್ರಿ, ದುಡ್ಡು ಬೇಕು.
ಹಾಂ,
ಆವಾಗ 1,000 ರೂಪಾಯಿ 2,000 ರೂಪಾಯಿ ಅವ್ರ ಕಡೆ ಇಸ್ಕೊಂಬಂದು ಕಳಿಸಿ ಅವ್ನು ಡಾಕ್ಟರ್ ಮಾಡಿದರೆ ಆ ಡಾಕ್ಟರ್ಗೆ ಗೊತ್ತಿಲ್ಲ ನಮ್ಮ ತಾಯಿ ಕ್ಯಾನ್ಸರ್ ಆಗಿದೆ ಅಂತ ಹೇಳಿ.
ಮಗನಿಗೆ ಹುಡ್ಕಕ್ಕಾಗಿಲ್ಲ ಅದು.
ಹಾಂ, ಹಿಂಗ ಅಂದರೆ ಹೇಳೋದು ಒಂದು ಎಕ್ಸಾಂಪಲ್.
ಲೈಫ್ ಹೆಂಗಿರುತ್ತೆ ಅಂತ ಗೊತ್ತಾಯ್ತು, ಕಾಂಟ್ರಾಸ್ಟ್ ಆಫ್ ಲೈಫ್.
ಏನು ಮಾಡೋದು, ಡಾಕ್ಟರ್ ಇದ್ದಾನಪ್ಪ, ಏನು ಮಾಡೋದು? ಏನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ.
ಸೊ ಯಾವ್ದು ಮುಖ್ಯ ಜೀವನದಲ್ಲಿ?
ರಿಲೇಷನ್. ಈಗ ನೋಡ್ರಿ, ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೇನೆ. ಇಲ್ಲಿ ಒಂದು ಫ್ಯಾಮಿಲಿ ಇದೆ, ಅವ್ರಿಗೊಂದು ಸೊಸೆ ಬಂದಿದ್ದಾಳ. ಅವಳು ಬಂದಿದ ತಕ್ಷಣ ಒಂದು ಮಗು ಮಾಡಮ್ಮ ಅಂತೆಲ್ಲ ಅತ್ತಿಗಳು ಹೇಳೇ ಹೇಳ್ತಾರಲ್ಲ, ಒಂದು ಮಗು ಆಗಲಿ ಅಮ್ಮ ನಾನು ನೋಡ್ತೇನೆ.
ಒಂದು ಮೊಮ್ಮಗು ಬೇಕು ಕೈಗೆ.
ಅತ್ತೆ ನಾವು ಮಗು ಬೇಡ ಅಂತ ಹೇಳಿ ಮೊದಲ ಮಾತಾಡಿಕೊಂಡು ಮದುವೆ ಮಾಡಿದ್ದೀವಿ. ಈ ವಿಷಯ ನೀವು ಮತ್ತೆ ಹೇಳಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಗ ನಿಮ್ಮ ಜೊತೆ ಅದಾನ? ಅತ್ತೆ ಕೇಳ್ತಾ ಇದ್ದಾಳ ಸೊಸಿ, ನಿಮ್ಮ ಮಗ ನಿಮ್ಮ ಜೊತೆ ಇದ್ದಾನ?
ಹಾಂ,
ನಿಮಗೆ ನೋಡ್ತಾ ಇದ್ದಾನ? ನಿಮ್ಮ ದೊಡ್ಡ ಮಗ ನಿಮ್ಮ ಜೊತೆ ಇದ್ದಾನ? ಏನ್ ಮಾಡ್ಬೇಕ, ಮಗು ಮಾಡಿ ಏನ್ ಮಾಡ್ಬೇಕಂತ ಹೇಳಿದ್ಲ ಅವಳು, ಕೇಳಿದ್ಲ ಅವಳು.
ಸೊ ಹಂಗಾಗಿ
ನಮ್ಮ ಮಕ್ಕಳು ಬೇಡ. ಹೆಂಗ ಈಗ ಸದ್ಯ ಪರಿಸ್ಥಿತಿ ಇದೆ ಟ್ರೆಂಡ್.
ಟ್ರೆಂಡ್.
ಮೊದಲ ಮಕ್ಕಳ ಆಗಿಲ್ಲ ಅಂದ್ರೆ ಇನ್ನೊಂದು ಮದ್ವೆ ಮಾಡಿ ಆದ್ರೂ ಮಕ್ಕಳು ಬೇಕಂತಿದ್ರು. ಹೆಣ್ಮಕ್ಕಳಿದ್ರೆ ಗಂಡು ಮಗು ಬೇಕಂತ ಇನ್ನೊಂದು ಮದ್ವೆ ಮಾಡ್ತಿದ್ರು.
ಓ,
ಈಗೆಲ್ಲ ನಾಯಿ ಬೆಕ್ಕು ಸಾಕೊಂಡು ಅದಕ್ಕೆ ಪ್ರೀತಿ ಕೊಡ್ತಾ ಇದಾರೆ, ಅದಕ್ಕೆ ಮಲಗಿಸೋದು, ಅದಕ್ಕೆ ಊಟ ಕೊಡೋದು, ಅದಕ್ಕೆ ತಿಂಡಿ ಕೊಡೋದು, ಅದಕ್ಕೆ ಕರ್ಕೊಂಡು ಕಾರ್ನಲ್ಲಿ ಓಡಾಡೋದು, ಅದಕ್ಕೆ ಹಿಂಗೆ ಹಿಡ್ಕೊಂಡು ಅಡ್ಡಾಡ್ತಾರೆ ಎಲ್ಲ ಮಾರ್ಕೆಟ್ನಲ್ಲಿ.
50 ಕೋಟಿ ನಾಯಿ, ನನ್ನ ಮಗು ಇದು ಅಂತ ಹೇಳೋದು,
ಹ್ಞೂ,
ಅದಕ್ಕೆ ನಾಯಿ ಅಂತಂದ್ರೆ ಬೈಯೋದು.
ಅದೇ ಮನುಷ್ಯರ್ಗ ನಾಯಿ ಅಂತ ಬೈಯೋದು, ನಾಯಿಗ ಬೇಟ ಬೇಟ ಅನ್ನೋದು. ಹಾಂ ಬೇಟ, ಏನು ಬೇಕು ಬೇಟ ಅಂತಾರೆ ನಾಯಿಗ. ಮಕ್ಕಳಿಗೆಲ್ಲ ನಾಯಿ ಅಂತ ಬೈತಾರೆ, ಏನು ನಾಯಿ ಥರ ಮಾಡ್ತಿ ಅಂತಾರೆ.
ಏನು ರಿಲೇಷನ್ ಉಳ್ದಿಲ್ಲ ರೀ ಈಗ ಮೊದ್ಲಿನ ಥರ ಏನೂ ಇಲ್ಲ.
ಯಾಕೆ ಹಿಂಗಾಗೋದು ಜಗತ್ತು?
ಯಾಕಂದರೆ ಫಾರಿನ್ ಕಲ್ಚರ್ ಎಲ್ಲ ತೊಗೊಂಡು ಬರ್ತಾ ಇದ್ದಾರೆ, ಫಾರಿನ್ಗೆ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಕಲ್ಚರ್ ಇದು, ಅಲ್ಲಿ ಕಲ್ಚರ್ ಇದು, ಇದು ನಮ್ಮ ಕಲ್ಚರ್ ಅಲ್ಲ ಇದು. ಇನ್ನು ಸ್ವಲ್ಪ ದಿವ್ಸಕ್ಕೆ ನೋಡಿ ರಿಲೇಷನ್ನೇ ಇಲ್ಲ. ಈಗ ಮಕ್ಕಳೇ ಇಲ್ಲ ಅಂದರೆ, ಈಗ ಒಂದೇ ಮಗು ಇದ್ದರೆ ಅದಕ್ಕೆ ಮಾಮ ಬೇಕಾ? ಮಾಮ ಇಲ್ಲ. ಅತ್ತಿ ಬೇಕಾ? ಅತ್ತಿ ಇಲ್ಲ. ಅತ್ತಿ ಮಕ್ಕಳು, ಅತ್ತಿ ಮಾಮ, ಮತ್ತು ಹಿಂಗೆ ಕಾಕ, ಯಾರ್ಯಾರು ರಿಲೇಷನ್ ಹಿಂಗೆ ಇರ್ತಿತ್ತಲ್ಲ, ಈಗೇನೂ ಇಲ್ಲ. ಅಕ್ಕ, ತಮ್ಮ, ತಂಗಿ ಏನೂ ಇಲ್ಲ,
ಒಬ್ಬೊಬ್ಬರೇ, ನಾನು ಮತ್ತು ನನ್ನ ನಾಯಿ.
ಒಬ್ರೊಬ್ರೆ. ನಾಯಿ ಏನಾಗ್ತದೆ ಹೇಳೋಕ್ಕಾಗೋದಿಲ್ಲ.
ಮನೆ ಮನೆ ನನ್ನ ಮನೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.